ಒಮ್ಮೆ ಒಂದು ಪುಟ್ಟ ಹುಡುಗನು ತನ್ನ ಮನೆಯ ಹತ್ತಿರದ ತೋಟದಲ್ಲಿ ಆಟವಾಡುತ್ತಿದ್ದ. ಆ ಸಮಯದಲ್ಲಿ ಅವನ ಕಣ್ಣಿಗೆ ಒಂದು ಚಿಟ್ಟೆ ಕೋಶದಿಂದ ಹೊರಬರುವ ದೃಶ್ಯ ಬಿತ್ತು. ಅದು ನಿಧಾನವಾಗಿ ಅದರ ಕೋಶವನ್ನು ಒಡೆದು ಹೊರಬರುವ ಯತ್ನದಲ್ಲಿತ್ತು. ಹುಡುಗನು ಕುಳಿತು ಆ ದೃಶ್ಯವನ್ನು ನೋಡುತ್ತಿದ್ದ. ಬಹಳ ಹೊತ್ತಾದರೂ ಚಿಟ್ಟೆ ಸಂಪೂರ್ಣವಾಗಿ ಹೊರಬರಲಾಗುತ್ತಿಲ್ಲವೋ ತನ್ನ ಕತ್ತಿಯಿಂದ ಕೋಶವನ್ನು ಸ್ವಲ್ಪ ಹರಿದು ಚಿಟ್ಟೆಗೆ ಸಹಾಯ ಮಾಡಿದ.
ಚಿಟ್ಟೆ ಕೂಡ ತಕ್ಷಣವೇ ಹೊರಬಂದಿತು. ಆದರೆ ಅದರ ಶರೀರದ ಭಾಗಗಳು ಚೆನ್ನಾಗಿ ವಿಕಸಿಸಿರಲಿಲ್ಲ. ಅದರ ರೆಕ್ಕೆಗಳು ಸಣ್ಣವಾಗಿದ್ದವು, ಹಗುರವಾಗಿದ್ದವು ಮತ್ತು ಚಲಿಸಲಾರದಂತಾಗಿದ್ದವು. ಆ ಚಿಟ್ಟೆ ಯಾವತ್ತೂ ಹಾರಲಿಲ್ಲ. ಚಿಕ್ಕ ಹುಡುಗನ ಮಮತೆ ಚೆನ್ನಾಗಿದ್ದರೂ ಚಿಟ್ಟೆ ಪ್ರಪಂಚವನ್ನು ನೋಡುವ ಸಾಧ್ಯತೆಯೇ ಕಳೆದುಹೋಯಿತು. ಯಾಕೆಂದರೆ ಪ್ರತಿ ಚಿಟ್ಟೆ ಕೋಶದಿಂದ ಹೊರಬರುವಾಗ ಅನುಭವಿಸುವ ಪೀಡೆ ಮತ್ತು ಶ್ರಮವೇ ಅದರ ಶರೀರದಲ್ಲಿ ರಕ್ತ ಹರಿಯುವಂತೆ ಮಾಡಿ ರೆಕ್ಕೆಗಳನ್ನು ಬಲಿಷ್ಠಗೊಳಿಸುತ್ತದೆ. ಆದರೆ ಹುಡುಗನ ಸಹಾಯದ ಕಾರಣ, ಆ ಶ್ರಮವಿಲ್ಲದಿದ್ದ ಕಾರಣ ಚಿಟ್ಟೆಯು ಸಂಪೂರ್ಣವಾಗಿ ಬೆಳೆಯಲಿಲ್ಲ.